ಸೌಜನ್ಯ ಕೊಲೆ ಆದಾಗ ಸಾಧಾರಣ ನಾವು ಸೌಜನ್ಯ ಒಂದೇ ಪ್ರಾಯದವರು. ಆಗ ನಾವು ಕೂಡ ಕಾಲೇಜಲ್ಲಿ ಓದ್ತಾ ಇದ್ವಿ. ಸೊ ನಾವು ಕರಾವಳಿ ಪ್ರದೇಶದವರಾಗಿರೋದ್ರಿಂದ ಆ ಒಂದು ರೇಪ್ ಆ್ಯಂಡ್ ಮರ್ಡರ್ ಕೇಸ್ ಹೇಗಿತ್ತು ಅಂದರೆ ಬಹುಶಃ ಯಾರಿಗೂ ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಂದು ಹೆಣ್ಣು ಕೂಡ ಭಯ ಪಡ್ತಾ ಇದ್ರು. ಸೊ ಬಟ್ ಆ ಒಂದು ಶಕ್ತಿ ಇವತ್ತು 13 ವರ್ಷಗಳಾದರೂ ಕೂಡ ಒಬ್ರನ್ನ ಕಾಡ್ತಾ ಇದೆ ಅಂತ ಹೇಳಿದ್ರೆ ನಿಜಕ್ಕೂ ಅಲ್ಲಿ ಅನ್ಯಾಯ ಆಗಿದೆ, ನಿಜಕ್ಕೂ ಅಲ್ಲಿ ಅತ್ಯಾಚಾರ ಆಗಿದೆ. ಇವತ್ತು ಸೌಜನ್ಯ ನಮ್ಮನ್ನು ನೋಡುವಾಗ ಬಹುಶಃ ನಮ್ಮ ತಾಯಂದ್ರೆಲ್ಲರೂ ನಮ್ಮ ಕಣ್ಣಿಗೆ ಬರ್ತಾರೆ. ಯಾಕಂತ ಹೇಳಿದ್ರೆ ಒಂದು ಕೊಲೆ, ಒಂದು ಅತ್ಯಾಚಾರ ಆದರೆ ಮಾನಸಿಕವಾಗಿ, ದೈಹಿಕವಾಗಿ, ಆರ್ಥಿಕವಾಗಿ ಜನರು ಸುಸ್ತಾಗ್ಬಿಡ್ತಾರೆ. ಎಷ್ಟಪ್ಪ ಈ ಕೋರ್ಟ್ ಕಚೇರಿಗೆ ಅಲಿಯೋದು ಅಂತ. ಆ ತಾಯಿಗೆ ಬಹುಶಃ ಏನೂ ಇರಲಿಲ್ಲ, ಸೌಜನ್ಯ ಅನ್ನುವ ಶಕ್ತಿ ಮಾತ್ರ ಇತ್ತು. ಹಾಗಾಗಿ ಆ ತಾಯಿ ಮಾನಸಿಕವಾಗಿ, ಆರ್ಥಿಕವಾಗಿ ಕೂಡ ಕುಗ್ಗದೆ ಇವತ್ತು ಸೌಜನ್ಯ ಹೋರಾಟ 13 ವರ್ಷಗಳಿಂದ ನಡ್ಸ್ಕೊಂಡು ಬರ್ತಿದ್ದಾರೆ. ಬಹುಶಃ ಆ ತಾಯಿ ಧ್ವನಿ ಎತ್ತುತ್ತಿರ್ಲಿಲ್ಲ ಆದರೆ ಇವತ್ತು ನಮ್ಮಂಥವರು ಧ್ವನಿ ಎತ್ತಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಮನೆಯಿಂದಲೇ ಆ ಧ್ವನಿ ಬಂದಿದ್ರಿಂದ ಬಹುಶಃ ಇಂತಹ ಒಂದು ಊರಿನಲ್ಲಿದ್ದುಕೊಂಡು, ಇದೇ ಊರಿನಲ್ಲಿದ್ದುಕೊಂಡು ಬಹುಶಃ ಅದಕ್ಕೆಲ್ಲದಕ್ಕೂ ದೈವಿ ಶಕ್ತಿನೇ ಕಾರಣ ಆಗಿರ್ಬೋದು. ನಾವು ತುಳುನಾಡು ಅಂತ ಹೇಳಿದ್ರೇ ದೈವಾರಾಧನೆಗಳನ್ನು ನಂಬುವವರು. ಇಲ್ಲಿ ಏನೇ ಆದರೂ ಕೂಡ ದೈವಕ್ಕೆ ಸಮರ್ಪಣೆ ಮಾಡುವಂತಹ ಹಿಂದೂಗಳ ಭಾವನೆ ಇವತ್ತು ಆ ಮಂಜುನಾಥನ ಕೃಪೆಯಿಂದಲೋ ಅಥವಾ ಆಶೀರ್ವಾದದಿಂದಲೋ ಸತ್ಯ ಅನ್ನುವಂಥದ್ದು ಗೆದ್ದಿದೆ. ಕೋರ್ಟ್ ಕಚೇರಿಯಲ್ಲಿ ಕೇಸ್ ಪೆಂಡಿಂಗ್ ಇರಬಹುದು, ಆದರೆ ಸತ್ಯ ಪ್ರತಿಯೊಬ್ಬ karnataka ದಲ್ಲಿ ಅಷ್ಟೇ ಅಲ್ಲದೆ ಇಡೀ ಭಾರತದಲ್ಲಿ ನೀವು karnataka ದವರ, ಮಂಗಳೂರಿನವರ, ಸೌಜನ್ಯ ಕೊಲೆ ಕೇಸ್ ಏನಾಯಿತು ಅನ್ನುವಂತಹ ಪ್ರಶ್ನೆ ಎದ್ದಿದೆ ಅಂತಾದರೆ ಅದು ಇಡೀ ದೇಶಕ್ಕೆ ತಲುಪಿದೆ. ನಿಜಕ್ಕೂ ಆ ವಿಚಾರದಲ್ಲಿ ಆ ತಾಯಿಯನ್ನು ಮೆಚ್ಚಲೇಬೇಕು. ಸೌಜನ್ಯ ಹೋರಾಟ ಅನ್ನುವಂಥದ್ದು ಪಕ್ಷಾತೀತ, ಧರ್ಮಾತೀತ, ಇದೊಂದು ಮಾನವೀಯತೆಗಾಗಿ ಹೋರಾಟ. ಈ ಪ್ರಪಂಚದಲ್ಲಿ ಇರುವಂಥದ್ದೇ ಎರಡು ಜಾತಿ, ಗಂಡು ಮತ್ತು ಹೆಣ್ಣು. ಆ ಹೆಣ್ಣಿಗೆ ಅನ್ಯಾಯವಾದಾಗ ಒಂದು ಗಂಡಸು ಕೂಡ ಹೆಣ್ಣಿಗೆ ಅನ್ಯಾಯ ಆಗಿದೆ ಅಂತ ಧ್ವನಿ ಎತ್ತಲಿಕ್ಕೆ ಬರುವಂಥದ್ದು. ಇನ್ನು ಪಕ್ಷದ ವಿಚಾರವಾಗಿ ಹೋದರೆ ನಾಗಲಕ್ಷ್ಮಿ ಅವರ ಒಂದು ಕೋರಿಕೆಯ ಮೇರೆಗೆ ಸರ್ಕಾರ SIT ತನಿಖೆಯನ್ನು ತಂದಿದೆ. SIT ತನಿಖೆ ಮಾಡ್ತಾ ಇದೆ. ವಿಶ್ವಾಸ ನಮಗೆ ನ್ಯಾಯ ದೇವತೆ ಮೇಲೆ ಇದ್ದರೂ ಕೂಡ ಬಹುಶಃ ಏನು ಈ ರಿಸಲ್ಟ್ ಬರಲಿಕ್ಕೆ ತಡ ಆಗಬಹುದು ಅಥವಾ ನಾವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಚೆನ್ನಾಗಿ ರಿಸಲ್ಟ್ ಬರದೇ ಇರ್ಬೋದು. ಆದರೆ ಸೌಜನ್ಯ ಸಾವು ಅನ್ನುವಂಥದ್ದು ಸತ್ಯ, ಆ ಸಾವಿಗೆ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇರುವಂಥದ್ದು ಸತ್ಯ. ಹಾಗಾಗಿ ನ್ಯಾಯ ಕೊಡೋದ್ರಲ್ಲಿ ಎಲ್ಲಾದರೂ ವಿಳಂಬ ಆಗಿರ್ಬೋದು, ಆ ಸತ್ಯ ಅನ್ನುವಂಥದ್ದು ಗೆದ್ದೇ ಗೆಲ್ತದೆ. ಆ ವಿಶ್ವಾಸದಲ್ಲೇ ನಾವೆಲ್ಲರೂ ಕೂಡ ಕೈ ಜೋಡಿಸಿರುವಂಥದ್ದು. ನಾನು ಕೂಡ ತುಂಬ ವಿಳಂಬ ಮಾಡಿನೇ ಬಂದಿರುವಂಥದ್ದು. ಯಾಕಂತ ಹೇಳಿದ್ರೆ ಒಂದು ಕೇಸ್ ಅಂತ ಹೇಳಿದ್ರೆ ಪಬ್ಲಿಸಿಟಿಗೋಸ್ಕರ ನೀವು ಹೋಗ್ತೀರಾ ಅಂತ, ಆ ಬಿರುದು ನಮಗೆ ಬೇಡ ಅಂತ ಅದನ್ನು ಚೆನ್ನಾಗೇ ಓದ್ಕೊಂಡು ಅದನ್ನು ಅರ್ಥ ಮಾಡಿಕೊಂಡು ಸೌಜನ್ಯ ಪರ ಧ್ವನಿ ಎತ್ತಿರೋದು. ಪ್ರತಿಯೊಬ್ಬರಿಗೂ ರಿಯಲೈಸೇಷನ್ ಆದಾಗ ಈ ಮನೆಯ ಬಾಗಿಲು ಯಾವತ್ತೂ ಕೂಡ ತೆರೆದಿರುತ್ತೆ, ಅವ್ರು ಬರ್ತಾರೆ.
ಅಂದರೆ ಇನ್ನೂ ರಿಯಲೈಸೇಷನ್ ಆಗಿಲ್ಲ ಅಂತಿದ್ದೀರಾ?
ರಿಯಲೈಸೇಷನ್ ಆಗುತ್ತೆ. ರಿಯಲೈಸೇಷನ್ ಆಗೋ ಮುಂಚೆ ತುಂಬ ಸ್ಟಡೀಸ್ ಮಾಡಬೇಕು. ಒಂದು ಕೇಸ್ ಅಂತ ಹೇಳಿದ್ರೆ ಅದರಲ್ಲಿ ಪರ ವಿರೋಧಗಳು ಇರುತ್ತೆ. ಅದರಲ್ಲೂ ಇದು ದೊಡ್ಡ ಮಟ್ಟದ ಹೋರಾಟ ಆಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಈಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಈ ಸೌಜನ್ಯ ಕೇಸಿಗೆ ಸಪೋರ್ಟ್ ಮಾಡೋರೆಲ್ಲರೂ ಕೂಡ ಪಬ್ಲಿಸಿಟಿಗೆ ಬರ್ತಾರೆ ಅನ್ನುವಂತಹ ಒಂದು ಷಡ್ಯಂತ್ರ ಅಥವಾ ಫೇಸ್ಬುಕ್ನಲ್ಲಿ ಒಂದು ಪೇಜೇ ಓಪನ್ ಆಗಿದೆ. ಬಹಳಷ್ಟು ಏನು ಅನ್ವಾಂಟೆಡ್ಸ್ ಜನರು ಕೂಡ ಆ ಥರ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಬರೋರು ಕೂಡ ಅದನ್ನು ಥಿಂಕ್ ಮಾಡಿ ಬರುವಂತಹ ಒಂದು ವಿಚಾರಗಳು ಈಗ ಬೆಳಕಿಗೆ ಬರ್ತಾ ಇದೆ. ಸೌಜನ್ಯ ಹೋರಾಟಗಾರರೆಲ್ಲರೂ ಕೂಡ ಪಬ್ಲಿಸಿಟಿಗೋಸ್ಕರ ಬರ್ತಿದ್ದಾರೆ ಅನ್ನುವಂಥ ಮಟ್ಟದಲ್ಲಿ ಪೋರ್ಟ್ರೇಟ್ ಆಗ್ತಾ ಇದ್ದೇವೆ. ಸೊ ಹಾಗಾಗಿ ಅದನ್ನು ತಿಳ್ಕೊಂಡು ಬನ್ನಿ, ಯಾರೋ ಒಬ್ರು ಹೋರಾಟ ಮಾಡ್ತಿದ್ದಾರೆ ಅಂತ ನೀವು ಬರಬೇಡಿ. Soujanya Case ಏನು, ಆ ತಾಯಿಯ ನೋವೇನು, 13 ವರ್ಷಗಳಿಂದ ಆಕೆಯ ನೋವೇನು, ಆಕೆ ಒದ್ದಾಡ್ತಾ ಇರುವಂಥ ವಿಚಾರಗಳ ಬಗ್ಗೆ ತಿಳ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದೇನೆ.
ಆ ರೀತಿ ಟೀಕೆ ಮಾಡುವಂಥವ್ರು ಇವರನ್ನು ಕೂಡ, ಅಂದರೆ ಸೌಜನ್ಯ ತಾಯಿಯನ್ನು ಕೂಡ ಬಿಟ್ಟಿಲ್ಲ, ಇವರ ಮನೆಯವ್ರನ್ನ ಬಿಟ್ಟಿಲ್ಲ. ಇಲ್ಲ ಇದನ್ನು ಬೇಕಂತಲೇ ಕ್ಯಾರಿ ಮಾಡ್ಕೊಳ್ತಿದ್ದಾರೆ ಅಥವಾ ಹಣದ ವಿಚಾರದಲ್ಲಿ ದುಡ್ಡಿಗೋಸ್ಕರ ಈ ರೀತಿಯಾಗಿ ಈ ಒಂದು ಇಶ್ಯೂವನ್ನು ಜೀವಂತವಾಗಿ ಇಟ್ಟಿದ್ದಾರೆ. ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಇವರನ್ನು ಕುಗ್ಗಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮಾತಾಡೋದಾದ್ರೆ
ಹಣ ಬಹುಶಃ ಎಲ್ಲರೂ ಸಂಪಾದಿಸ್ಬೋದು, ಸತ್ತ ಮಗಳನ್ನ ಮತ್ತೆ ಬದುಕಿ ತರಬಹುದಾ ನಿಮಗೆ ಅಂತ ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಆ ತಾಯಿ ಮನೆ ಕಟ್ಟಲಿಕ್ಕೋ ಹಣ ಮಾಡ್ಲಿಕ್ಕೋ ಮಾಡ್ತಾ ಇದ್ರೆ ಅವರ ಮಗಳು ಕಳ್ಕೊಂಡಿರೋದು ನಿಜ, ಆ ಮಗಳಿಗೆ ಅತ್ಯಾಚಾರ ಆಗಿರೋದು ನಿಜ. ಇದನ್ನು ಸುಳ್ಳಂತ ಅವ್ರು ಸಾಬೀತು ಮಾಡಲಿ.
ಎಸ್,
ಯಾರೋ ಒಬ್ರು ಆರ್ಥಿಕ ನೆರವು ಕೊಡಬಹುದು ಅಥವಾ ಅವರಿಗೆ ಗಟ್ಟಿತನ ತುಂಬೋದು. ಪಾಪ ಅವರು ಗಂಡನನ್ನು ಕಳೆದುಕೊಂಡಿದ್ದಾರೆ, ಅವ್ರ ಮನೆ ಪರಿಸ್ಥಿತಿನೂ ಚೆನ್ನಾಗಿಲ್ಲ. ಅದಕ್ಕೆಲ್ಲದಕ್ಕೂ ನಾನು ಹೇಳ್ದೆ ಅಲ್ಲ, ಒಂದು ಹೋರಾಟ ಮಾಡೋಬೇಕಿದ್ರೆ ಅದಕ್ಕೆ ಮಾನಸಿಕವಾಗಿ ಆರ್ಥಿಕವಾಗಿ ಸದೃಢರಾದರೆ ಮಾತ್ರ ಆ ಹೋರಾಟ ಮಾಡೋಕ್ಕಾಗತ್ತೆ. ನಮ್ಮದು ಸಾವಿರಾರು ಕೇಸ್ಗಳು ಕೋರ್ಟ್ನಲ್ಲಿರುತ್ತೆ, ನಾವೆಷ್ಟು ಹೋಗ್ತೀವಿ, ಲಾಸ್ಟಿಗೆ ಬಿಟ್ಟೇ ಬಿಡ್ತೀವಿ. ಆದರೆ 13 ವರ್ಷದಿಂದ ಹೋರಾಟ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಇದೆಲ್ಲ ಪಬ್ಲಿಸಿಟಿಗೆ ಮಾಡೋರು, ಅವ್ರ ಅಮ್ಮ ಕೂಡ ಹಣಕ್ಕಾಗಿ ಮಾಡುವವರಿಗೆ ಒಂದೇ ಪ್ರಶ್ನೆ, ಸೌಜನ್ಯವನ್ನ 13 ವರ್ಷಗಳ ಹೇಗೆ ಹಿಂದೆ ಅವರು ಕಳ್ಕೊಂಡಿದ್ರು ಅದೇ ಥರ ಜೀವಂತವಾಗಿ ತಂದು ಕೊಡಿ, ಈ ಹೋರಾಟವನ್ನ ಬಿಟ್ಬಿಡ್ತೀವಿ.
ಆಗ ನೀವು ಏನು ಬೇಕಾದರೂ ಟೀಕೆಯನ್ನು ಮಾಡ್ಕೊಳ್ಳಿ ಅಂತ.
ಆಗ ಏನ್ ಆ ಜೀವಂತ ಸೌಜನ್ಯ ಹೇಗೆ ಚೆನ್ನಾಗೆ ಮನೆಯಿಂದ ಕಾಲೇಜಿಗೆ ಹೋಗಿದ್ಲು ಅದೇ ಸೌಜನ್ಯವನ್ನ ತಂದು ಕೊಡುವಂತ ಶಕ್ತಿ ಇದ್ರೆ ಈ ಹೋರಾಟವನ್ನ ಇಲ್ಲಿಗೆ ನಿಲ್ಲಿಸ್ತೀವಿ.
ಕೊನೆಯದಾಗಿ ಈ ಒಂದು ಪ್ರಕರಣಕ್ಕೆ ತಾರ್ಕಿಕವಾದಂಥ ಅಂತ್ಯ ಸಿಗ್ಬೋದು ಅಂತ ಅನಿಸುತ್ತೆ?
ತಾರ್ಕಿಕವಾದ ಅಂತ್ಯ ಸಿಗ್ಲೇಬೇಕು. ಯಾಕಂತ ಹೇಳಿದ್ರೆ ಒಂದು ಪ್ರಧಾನಿಯ ಮೊಮ್ಮಗನಿಗೆ ರೇಪ್ ವಿಚಾರಕ್ಕೆ ಜೈಲು ಶಿಕ್ಷೆ ಆಗುತ್ತೆ ಅಂತ ಹೇಳಿದ್ರೆ ಅದ್ಯಾಕೆ ಸಾಮಾನ್ಯ ಕುಟುಂಬದ ಒಂದು ವ್ಯಕ್ತಿಗೆ ನ್ಯಾಯ ಸಿಗೋದಿಲ್ಲ ಅನ್ನುವಂಥದ್ದೇ ನಮ್ಮ ಪ್ರಶ್ನೆ. ಸಾಮಾನ್ಯ ಕುಟುಂಬದ ಹಾಗಾದ್ರೆ ಪ್ರಧಾನಿಯ ಮೊಮ್ಮಗನಿಗಿಂತ ಪ್ರಭಾವಶಾಲಿಗಳು ಇಲ್ಲಿದಾರಾ? ನಮ್ಮ ಸಂವಿಧಾನದಲ್ಲಿ ನ್ಯಾಯಕ್ಕೆ ಯಾವತ್ತೂ ಜಯ ಇದೆ, ಸತ್ಯಕ್ಕೆ ಜಯ ಇದೆ. ಅದು ವಿಳಂಬ ಆಗಿರ್ಬೋದು, ಯಾಕಂದ್ರೆ ನಮ್ಮ ಸಂವಿಧಾನವೇ ಹೇಳುತ್ತೆ 10 ಅಪರಾಧಿಗಳು ಹೊರಗೆ ಹೋದ್ರೂ ಕೂಡ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತ. ಆ ನಿಟ್ಟಿನಲ್ಲಿ ಕೋರ್ಟ್ ತನಿಖೆ ಮಾಡುತ್ತೆ, ಸತ್ಯ ಗೆದ್ದೇ ಗೆಲ್ಲುತ್ತೆ. ಆ ವಿಶ್ವಾಸ ನಮ್ಗಿರೋದ್ರಿಂದ ನಾವು ಹೋರಾಡ್ತೀವಿ.
ಬೇಜಾರು ಮಾಡ್ಕೊಬೇಡಿ. ನಿಮ್ಮ ಪಾರ್ಟಿಯ ಅಧ್ಯಕ್ಷರು ಕೂಡ ಈ ಪ್ರಕರಣದ ಬಗ್ಗೆ ಮಾತನಾಡುವಾಗ ಸೌಜನ್ಯ ಪ್ರಕರಣ ಮುಗಿದ ಅಧ್ಯಾಯ ಅನ್ನುವಂಥ ರಿಯಾಕ್ಷನ್ ಮಾಡಿದ್ದಾರೆ. ಅದು ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಒಳಪಡ್ತಿದೆ. ಈ ಬಗ್ಗೆ ಮಾತಾಡೋದು.
ಸೌಜನ್ಯ ಪ್ರಕರಣ ಮುಗ್ದಿರಬಹುದು, ಸೌಜನ್ಯದ ನ್ಯಾಯ ಇನ್ನೂ ಮುಗ್ದಿಲ್ಲ. ಆ ನ್ಯಾಯಕ್ಕಾಗಿ ಹೋರಾಟ ಮಾಡ್ತೇವೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.